ಮಕರ ರಾಶಿಯವರು ನೋಡಿ, ವಾಕ್ಸ್ಥಾನ ಧನಸ್ಥಾನದಲ್ಲೇ ರಾಹು. ಸೊ ಹಣಕಾಸು ಏನೋ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಕುಟುಂಬದಲ್ಲಿ ಚೆನ್ನಾಗಿದೆ, ಖರ್ಚು ಹೆಚ್ಚಾಗುತ್ತೆ, ಉಳಿಸೋದು ಕಷ್ಟ ಆಗುತ್ತೆ. ಅಷ್ಟಮದಲ್ಲಿ ಕುಜ ಕೇತು ಯುತಿ ಮಕರ ರಾಶಿಯವರಿಗೆ. ಎಂಟು ಸಣ್ಣ ಪುಟ್ಟ ಏಟು ಬೀಳೋದು, ಉಗುರಿಗೆ ಏಟು ಬೀಳೋದು, ಡೆಂಟಲ್ ಹಲ್ಲುಗಳು ನೋವು ಬರೋದು, ಹಲ್ಲು ಉಳುಕಲ್ಲಾಗುವಂಥದ್ದು, ಇಂಥದ್ದು ಮಕರ ರಾಶಿಯವರಿಗೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅದಕ್ಕೆ ಎಚ್ಚರಿಕೆ, ರಾಹು ಕೇತು ಶಾಂತಿ ಅಗತ್ಯ ಇದೆ. ಮತ್ತೆ ಮಕರ ರಾಶಿಯವರಿಗೆ ಮೂರನೇ ಮನೆ ಶನಿ, ಶತ್ರುಗಳ ಮೇಲೆ ವಿಜಯ, ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ನು, ಬಡ್ತಿ, ಒಳ್ಳೆ ಪೊಸಿಷನ್, ಹೊಸ ಕೆಲಸಗಳು. ನಾಲ್ಕನೇ ಮನೆ ಶುಕ್ರ, ವಾಹನ ಖರೀದಿ ಯೋಗ ಬರುತ್ತೆ, ತಾಯಿ ಆರೋಗ್ಯದಲ್ಲಿ ಚೇತರಿಕೆ. ಮಕರ ರಾಶಿಯವರಿಗೆ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಶುಕ್ರನೇ ಆಗಿ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಾಗ್ಲಿ ಅಥವಾ ವಾಹನ ಖರೀದಿಗಾಗ್ಲಿ ಎಲ್ಲ ರೀತಿಯೂ ಶುಕ್ರ ನಿಮಗೆ ಲಾಭದಾಯಕವಾಗಿದೆ. ಪಂಚಮ ರವಿ, ಪಂಚಮದಲ್ಲಿ ರವಿ ಇದ್ರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನೋಡಬೇಕು. ಅಂತ ನೆಗೆಟಿವ್ ಅಂತ ಹೇಳೋಕ್ಕಲ್ಲ. ಮಕರ ರಾಶಿಯವರು ಅಷ್ಟಮಾಧಿಪತಿ ಪಂಚಮದಲ್ಲಿದ್ದರೆ ಈ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ನಿರಾಸೆ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಫಿಫ್ತ್ ಪಂಚಮಾಧಿಪತಿ ಅಷ್ಟಮದಲ್ಲಿ ಇರೋದ್ರಿಂದ ಸ್ವಲ್ಪ ಅದರ ಕಡೆ ಗಮನ ಹರಿಸ್ಬೇಕು. ಅದು ಬಿಟ್ಟರೆ ಬೇರೆ ರೀತಿಯಲ್ಲೆಲ್ಲ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆರನೇ ಮನೆ, ನೀವು ಮಕರ ರಾಶಿಯವರಿಗೆ ಆರರಲ್ಲಿ ಆರನೇ ಮನೆ ಅಧಿಪತಿನೇ ಇದ್ದು ಭಾಗ್ಯಾಧಿಪತಿ ಜೊತೆ ಭಾಗ್ಯಾಧಿಪತಿನೂ ಬುಧನೇ ಆಗಿ ಬುಧನ ಜೊತೆ ಗುರು ಇರೋದ್ರಿಂದ ನಿಮಗೆ ಆರರಲ್ಲಿ ಬುಧ ಒಳ್ಳೆ ಫಲನೆ ಕೊಡುತ್ತೆ ಮಕರ ರಾಶಿಯವರಿಗೆ. ಕೆಲಸ ಕಾರ್ಯಗಳಲ್ಲಿ ಹೊಸ ಹೊಸ ಪ್ರಾಜೆಕ್ಟ್ ಸಿಗೋದಾಗಲಿ, ಪ್ರಮೋಷನ್ ಸಿಗೋದಾಗಲಿ, ನಿಮ್ಮ ಅದೃಷ್ಟಗಳು ಚೆನ್ನಾಗಿದೆ ಅಂತ ಕೆಲಸದಲ್ಲಿ ಅಂತಲೇ ಹೇಳ್ಬೋದು. ಗುರು ಆರರಲ್ಲಿ ಇರೋದ್ರಿಂದ ಸ್ವಲ್ಪ ಹೆಲ್ತ್ ವಿಷಯದ ಕಡೆ ಗಮನ ಕೊಟ್ಟು ಗುರುಗೆ ಶಾಂತಿ ಅಗತ್ಯ. ಒಟ್ಟಾರೆ ನಿಮಗೆ ಅಷ್ಟಮದ ಕೇತು, ಆರನೇ ಮನೆ ಗುರುಗೆ ಶಾಂತಿ ಬೇಕು. ಮಕರ ರಾಶಿಯವರಿಗೆ ಕೇತುಗೋಸ್ಕರ ಗಣೇಶನ ಆರಾಧನೆ ಮಾಡೋದು, ಬೀದಿ ನಾಯಿಗೆ ಆಹಾರ ನೀಡೋದು, ಹುರುಳಿ ದಾನ ಕೊಡೋದು, ಕಂಬಳಿ ದಾನ ಕೊಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಗುರುಗೆ ಕಡಲೆ ದಾನ, ಹಳದಿ ವಸ್ತ್ರದಾನ, ಶಿವನ ದೇವಸ್ಥಾನಕ್ಕೆ ಭೇಟಿ ಮತ್ತು ಗುರುಮಂತ್ರ. ದೇವಾನಾಂ ಚ ಋಷೀಣಾಂ ಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಈ ಮಂತ್ರ ಹೇಳೋದ್ರಿಂದ ಕೂಡ ನಿಮಗೆ ಮಕರ ರಾಶಿಯವರು ಒಳ್ಳೆಯದಾಗುತ್ತೆ. ಸೊ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ. ಈಗ ಕುಂಭರಾಶಿಯವರು ನೋಡಿ, ಪಂಚಮದ ಗುರು ಪಂಚಮಾಧಿಪತಿ ಜೊತೆ ಇದ್ದು ಅಷ್ಟಮಾಧಿಪತಿ ಬುಧನ ಜೊತೆ ಇದೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿರುತ್ತೆ. ಶುಭ ಫಲಗಳು, ಶುಭ ಯೋಗಗಳು ಯಾವ ಥರ ಬರುತ್ತೆ ಅಂದರೆ, ನಿಮಗೆ ವಧುವರ ಹುಡುಕ್ತಾ ಇದ್ರೆ, ಮದುವೆಗೆ ಹುಡುಕ್ತಾ ಇದ್ರೆ ಮ್ಯಾಚಿಂಗ್ ಆಗಿ ಈ ತಿಂಗಳಲ್ಲಿ ಸೆಟ್ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ನಿಮ್ಮ ಜನ್ಮದಲ್ಲೇ ರಾಹು ಇರೋದ್ರಿಂದ ಹಣಕಾಸಿಗೆ ಚಿಂತೆ ಇಲ್ಲ. ಆದರೆ ಆರೋಗ್ಯ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗೋದಿರುತ್ತೆ. ಖಾರ ಸ್ವಲ್ಪ ಕಡಿಮೆ ಮಾಡಿ ಈ ತಿಂಗಳಲ್ಲಿ ಅಂತ ಹೇಳ್ತೀನಿ. ನಂತರ ನಿಮಗೆ ಎರಡನೇ ಮನೆ ಶನಿ, ಸಾಡೆ ಸಾತಿಲೇ ಇದ್ದೀರಾ, ಕುಟುಂಬದಲ್ಲಿ ಹಣಕಾಸು ಬಂದರೂ ಕೂಡ ಉಳಿಸೋದು ಕಷ್ಟ ಆಗ್ಬಿಡುತ್ತೆ, ಸೇವಿಂಗ್ಸ್ ಕಷ್ಟ ಇರುತ್ತೆ. ಬಟ್ ಎನಿಹೌ ಈಗ ನಿಮಗೆ ಮೂರನೇ ಮನೆ ಶುಕ್ರ, ಶುಕ್ರ ಯಾವಾಗ ಮೂರರಲ್ಲಿ ಸಂಚಾರ ಮಾಡ್ತಾನೋ, ಶುಕ್ರ ನಿಮಗೆ ನೋಡಿ, ಶುಕ್ರ ನಿಮಗೆ ನಾಲ್ಕನೇ ಮನೆ ಅಧಿಪತಿ. ಸೊ ವಾಹನದಿಂದ ಲಾಭ, ಮನೆಯಿಂದ ಲಾಭ, ತಾಯಿಯಿಂದ ಲಾಭ ಈ ತಿಂಗಳಲ್ಲಿ ಸಿಗುತ್ತೆ. ನಂತರ ಕುಂಭರಾಶಿಯವರಿಗೇನೆ ಭಾಗ್ಯಾಧಿಪತಿ ಶುಕ್ರ ಆಗ್ತಾನೆ. ಕುಂಭರಾಶಿಯವರಿಗೆ ಭಾಗ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಅದೃಷ್ಟ ಈ ತಿಂಗಳಲ್ಲಿ ಏನಾದರೂ ನಿಮಗೆ ಬದಲಾವಣೆ ತಂದುಕೊಡುತ್ತೆ. ಕುಂಭರಾಶಿಯವರು ಎಷ್ಟು ದಿವಸ ಒದ್ದಾಡಿದ್ದೀರಾ, ಈ ತಿಂಗಳಲ್ಲಿ ನಿಮ್ಗೆ ಏನಾದರೂ ಒಂದು ಟರ್ನಿಂಗ್ ಪಾಯಿಂಟ್ ಕೆಲಸದಲ್ಲಾಗಲಿ, ಹಣಕಾಸಲ್ಲಾಗಲಿ, ಅಥವಾ ನಿಮಗೆ ಅದೃಷ್ಟ ಒಂಬತ್ತನೇ ಮನೆ ಅಧಿಪತಿ ಯಾವಾಗ ಮೂರರಲ್ಲಿ ಇರುತ್ತೋ ಕಮ್ಯುನಿಕೇಶನ್ ಇಂದ ಕೂಡ ಮಾತುಕತೆಯಲ್ಲಿ ಸ್ವಲ್ಪ ಗಮನ ಇರುತ್ತೆ, ಅದರಿಂದ ಕೂಡ ಲಾಭ ನಿಮಗೆ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಮನೆ ರವಿ, ನಾಲ್ಕನೇ ಮನೆ ರವಿಯಲ್ಲಿ ನಾಲ್ಕನೇ ಮನೆಯಲ್ಲಿ ರವಿ ಸಂಚಾರ ಮಾಡ್ತಾ ಇರೋದ್ರಿಂದ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ. ಸೊ ನಿಮ್ಮ ಪತಿ ಪತ್ನಿಯಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಲಾಭ ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಬಟ್ ಇಲ್ಲಿ ಸಪ್ತಮದಲ್ಲಿ ಕುಜ ಕೇತು ಇರೋದ್ರಿಂದ ಭಿನ್ನಾಭಿಪ್ರಾಯ ಕೂಡ, ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಕೂಡ ಕುಜ ಕೂಡ ಸ್ಟಾರ್ಟ್ ಮಾಡ್ತಾನೆ. ಕೋಪತಾಪದಲ್ಲಿ ಮಾತಾಡಬೇಡಿ ಸ್ವಲ್ಪ, ಯಾಕಂದ್ರೆ ರಾಹು ಜನ್ಮದಲ್ಲಿದೆ, ಎರಡನೇ ಮನೆ ಶನಿ ಇದೆ, ಸಪ್ತಮದಲ್ಲಿ ಕುಜ ಕೇತು ಇರೋದ್ರಿಂದ ಮಾತುಕತೆ ಎಚ್ಚರಿಕೆ ವಹಿಸಿ, ಪತಿ ಪತ್ನಿ ಆಗಲಿ ಪತ್ನಿ ಪತಿಗಾಗಲಿ. ನಿಮಗೆ ಕೇತು ಪರಿಹಾರ ಅಗತ್ಯ ಇದೆ. ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ, ಗಣೇಶನ ಆರಾಧನೆ ಮಾಡೋದ್ರಿಂದ, ಹುರುಳಿ ದಾನ ಮಾಡೋದ್ರಿಂದ, ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಸಾಡೆ ಸಾತಿಲೇ ಇದ್ದೀರಾ, ಹಾಗಾಗಿ ಶ್ರೀರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಈ ಮಂತ್ರಗಳು ಹೇಳೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ರಾಹು ಸ್ಥಿತನಾಗಿ ನಿಮಗೆ ಮನಸ್ಸನ್ನ ಚಂಚಲತೆ ಕೊಡ್ತಾ ಇದ್ದಾನೆ. ಬಟ್ ಆದ್ರೆ ಗುರು ಪಂಚಮದಲ್ಲಿ ನಿಮ್ಮ ರಾಶಿನೇ ನೋಡೋದ್ರಿಂದ ನಿಮಗೆ ತುಂಬಾ ಬ್ಯಾಲೆನ್ಸ್ ಮಾಡ್ತಾನೆ, ಗುರುನೇ ಪರಿಹಾರ ಮಾಡ್ತಾ ಇದೆ ಈಗ. ಹಾಗಾಗಿ ಅಷ್ಟು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಬಟ್ ಅದು ಸಪ್ತಮ ಕೇತು ಅಂದ್ರೆ ಪತಿ ಅಥವಾ ಪತ್ನಿಯ ಆರೋಗ್ಯಕ್ಕೋಸ್ಕರ, ಅವ್ರು ಚೆನ್ನಾಗಿರೋದಕ್ಕೋಸ್ಕರ ಏನಾದರೂ ಕೇತು ಪರಿಹಾರ ಮಾಡ್ಕೊಳ್ಳಿ. ಗಣೇಶನ ಆರಾಧನೆ, ಅದಕ್ಕೆ ಉರುಳಿ ದಾನ, ಈ ತರ ಪರಿಹಾರಗಳು ಮಾಡ್ಕೊಳ್ಳಿ. ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಕುಂಭರಾಶಿಗೆ ಒಟ್ಟಾರೆ ತಗೊಂಡ್ರೆ ಶುಭದಾಯಕವಾಗಿ ಚೆನ್ನಾಗೇ ಇದೆ. ಸ್ವಲ್ಪ ಮನೆಯ ಮಟ್ಟಿಗೆ ಅಥವಾ ಗಂಡ ಹೆಂಡತಿ ವಿಚಾರದಲ್ಲಿ ಸಾಮರಸ್ಯಕ್ಕೋಸ್ಕರ, ಭಿನ್ನಾಭಿಪ್ರಾಯಕ್ಕೋಸ್ಕರ ಪರಿಹಾರ ಮಾಡಿಕೊಂಡ್ರೆ ಒಟ್ಟಾರೆ ಈ ತಿಂಗಳು ಕುಂಭರಾಶಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ನಿಮ್ಮ ನೋಡಿ, ನಿಮ್ಮ ರಾಶಿಯಲ್ಲಿಯೇ ಶನಿ ಸ್ಥಿತನಾಗಿದ್ದಾನೆ. ಜನ್ಮ ಶನಿಗೆ ಪರಿಹಾರ ಅಗತ್ಯ. ಆದರೆ ಎರಡನೇ ಮನೆ ಶುಕ್ರ, ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ ನಿಮಗೆ ಎರಡರಲ್ಲೇ ಕೂತಿರೋದ್ರಿಂದ ಆಕಸ್ಮಿಕ ಧನಲಾಭ ಚೆನ್ನಾಗಿದೆ. ಎಲ್ಲ ರೀತಿಯಲ್ಲೂ ಶುಕ್ರ ನಿಮಗೆ ಸಾಮರಸ್ಯಕ್ಕೆ, ವಸ್ತ್ರ ಖರೀದಿಗೆ, ಒಂದು ಹೊಸ ವಸ್ತ್ರಗಳು ಅಥವಾ ಹೊಸ ವಾಹನ ಕೂಡ ಖರೀದಿ ಮಾಡಬಹುದು, ಎಲ್ಲ ರೀತಿ ಚೆನ್ನಾಗಿದೆ. ನಂತರ ಮೂರನೇ ಮನೆ ರವಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ತಂದೆಯಿಂದ ಲಾಭ. ಮೀನರಾಶಿಯವರಿಗೆ ರವಿಯಿಂದನೂ ಲಾಭ ಬಂತು, ಕೆಲಸ ಕಾರ್ಯಗಳಲ್ಲಿ ಗೌರವನೂ ಸಿಕ್ತು. ನಾಲ್ಕನೇ ಮನೆಯಲ್ಲಿ ಬುಧ ಸ್ವಸ್ಥಾನದಲ್ಲಿದ್ದು, ಈ ಸಪ್ತಮಾಧಿಪತಿನೂ ಬುಧ ಆಗಿರೋದ್ರಿಂದ ಮದುವೆಗಳಿಗೆ ಅವಕಾಶಗಳು ಹೆಚ್ಚಾಗುತ್ತೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ನಾಲ್ಕನೇ ಮನೆ ಗುರುನೇ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಗೌರವ, ವಾಹನ ಖರೀದಿ ಅಥವಾ ಗೃಹ ನಿರ್ಮಾಣ ಕೂಡ ಇಲ್ಲಿ ಅವಕಾಶಗಳು ಹೆಚ್ಚಾಗುತ್ತೆ. ಸೊ ಮೀನರಾಶಿಯವರಿಗೆ ಈ ಗ್ರಹಗಳಿಂದ ಲಾಭ ಚೆನ್ನಾಗಿದೆ. ಆರನೇ ಮನೆಯಲ್ಲಿ ಕುಜ ಕೇತು ಕಾಂಬಿನೇಷನ್. ಸೊ ಇಲ್ಲೂ ಕೂಡ ಕೆಲಸ ಕಾರ್ಯಗಳಲ್ಲಿ ಭೂಮಿಯಿಂದ ಲಾಭ, ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ, ಅಣ್ತಮ್ಮಂದಿಂದ ಲಾಭ. ಒಟ್ಟಾರೆ ತಗೊಂಡ್ರೆ ಮೀನರಾಶಿಯವರಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಇದೇ ನೋಡಿ ಚೆನ್ನಾಗಿದೆ ಅಂದಾಗ ಇವರು ಜನ್ಮಶನಿಗೆ ಮುಂಬರುವ ದಿನಗಳಲ್ಲಿ ಸಿಗಾಕೊಳ್ಳೋ ಕೆಲಸ ಮಾಡಬೇಡಿ. ಎಲ್ಲ ಚೆನ್ನಾಗಿದೆ ಅಂದಾಗ ತಪ್ಪು ನಿರ್ಧಾರಗಳು ತಗೊಳ್ತೀವಿ. ಸೊ ಅದು ಹಾಗಾಗಿ ಏನಾದರೂ ಒಂದು ದೊಡ್ಡ ವಿಷಯ ಮಾಡಬೇಕು ಅಂದ್ರೆ ಗುರು ಹಿರಿಯರ ಸಲಹೆ ತಗೊಂಡು ಮಾಡೋದ್ರಿಂದ ಚೆನ್ನಾಗಿದೆ. ಯಾಕಂದ್ರೆ ಒಳ್ಳೆ ಸಮಯ ಅಂದಾಗೆ ನಾವು ತಪ್ಪು ಮಾಡೋಂಥ ಅವಕಾಶಗಳು ಬರೋದು. ಈ ತಿಂಗಳಲ್ಲಂತೂ ಮೀನರಾಶಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 12ರಲ್ಲಿ ರಾಹು ದೂರ ಪ್ರಯಾಣಗಳಿಗೆ, ಫಾರಿನಲ್ಲಿ ಓದಬೇಕು, ಫಾರಿನಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ ಅವರು ಕೂಡ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಮೀನರಾಶಿಯವರಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ, ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಕಳಿಸಿ. ಧನ್ಯವಾದಗಳು, ಒಳ್ಳೆಯದಾಗಲಿ.